This is VJ TV. Vastu and Jyotish. Vastu and Jyotish.
ಎಲ್ರಿಗೂ ನಮಸ್ಕಾರ. ನಾನು ವೀಣಾ ಕುಲಕರ್ಣಿ. Vaastu jyothi ಚಾನಲ್ಗೆ ಸ್ವಾಗತ. ಇನ್ನೇನು ಹೊಸ ಕ್ಯಾಲೆಂಡರ್ ವರ್ಷ ಬರ್ತಾ ಇದೆ. ಸೊ ಯಾವ ಯಾವ ರಾಶಿಗೆ ಯಾವ ಯಾವ ಫಲಗಳಿದೆ ಅಂತ ತಿಳ್ಕೊಳ್ಳುವಂಥ ಸಮಯ. ಖ್ಯಾತ ಜ್ಯೋತಿಷಿಗಳು ಮತ್ತು ಖ್ಯಾತ ವಾಸ್ತುತಜ್ಞರಾದಂತಹ ಬಾಲಸುಬ್ರಹ್ಮಣ್ಯ ಗುರುಗಳು ಇವತ್ತು ನಮ್ಮ ಜೊತೆ ಇದ್ದಾರೆ. ಆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಮೇಡಮ್.
ಗುರುಗಳೇ, ಇನ್ನೇನು ಹೊಸ ವರ್ಷ 2026 ಆಗಮಿಸ್ತಾ ಇದೆ. ಸೊ ಈ ವರ್ಷದಲ್ಲಿ ಯಾವ ಯಾವ ರಾಶಿಗಳಿಗೆ ಏನು ಫಲಗಳಿದೆ ಅನ್ನೋದನ್ನ ತಿಳಿಸ್ಕೊಡ್ತೀರಾ?
ಖಂಡಿತ ಮೇಡಮ್.
2026ರಲ್ಲಿ ಕನ್ಯಾ ರಾಶಿಯ ಫಲಾಫಲಗಳೇನು ಗುರುಗಳೇ?
ನೋಡಿ, ಕನ್ಯಾ ರಾಶಿಯವರಿಗೆ ಉತ್ತರ ಪಾಲ್ಗುಣಿ ಮತ್ತೆ ಹಸ್ತ ಚಿತ್ತ ನಕ್ಷತ್ರದಲ್ಲಿ ಜನನ ಆಗಿರ್ತಾರೆ. ಈ ನಕ್ಷತ್ರ ನೋಡಿ, ಉತ್ತರ ಪಾಲ್ಗುಣಿ ನಕ್ಷತ್ರದಲ್ಲಾಗಿದೆ ರವಿ ನಕ್ಷತ್ರ ಆಗುತ್ತೆ. ರವಿ ದಶೆಯಲ್ಲಿ ಜನನ ಆಗಿರುತ್ತೆ. ಚಂದ್ರ ದಶೆ, ಕುಜ ದಶೆಯಲ್ಲಿ ವಿದ್ಯಾಭ್ಯಾಸ ಆಗಿರ್ಬೋದು. ಇನ್ನು ಕೆಲಸಗಳು ಕುಜ ದಶೆ, ರಾಹು ದಶೆ, ಗುರು ದಶೆ, ಶನಿ ದಶೆಯಲ್ಲಿ ಕೆಲಸಗಳು ಮಾಡ್ತಾ ಇರ್ತಾರೆ. ಹಾಗೇನೆ ಹಸ್ತ ನಕ್ಷತ್ರದಲ್ಲಾದ್ರೆ ಚಂದ್ರನ ನಕ್ಷತ್ರ, ಚಂದ್ರ ದಶೆಯಲ್ಲಿ ಜನನ ಆಗಿರುತ್ತೆ. ಚಂದ್ರ ದಶೆಯಲ್ಲಿ ವಿದ್ಯಾಭ್ಯಾಸ ಅಥವಾ ಕುಜ ದಶೆ, ರಾಹು ದಶೆಯಲ್ಲಿ ವಿದ್ಯಾಭ್ಯಾಸಗಳಾಗಿರ್ಬೋದು. ಇನ್ನು ಕೆಲಸ ಅಂತ ಬಂದ್ರೆ ರಾಹು ದಶೆ, ಗುರು ದಶೆ, ಶನಿ ದಶೆಯಲ್ಲಿ ಕೆಲಸಗಳಿರುತ್ತೆ. ಹಾಗೆ ಚಿತ್ತ ನಕ್ಷತ್ರಕ್ಕೆ ಬಂದ್ರೆ ನಮ್ಗೆ ಅದು ಕುಜನ ನಕ್ಷತ್ರ ಆಗುತ್ತೆ. ಕುಜ ದಶೆಯಲ್ಲಿ ಜನನ ಆಗಿರ್ತಾರೆ. ಕುಜ ದಶೆಯಲ್ಲಿ ಈಗ ಜನನ ಆದ್ರೆ ನಮ್ಗೆ ರಾಹು ದಶೆಯಲ್ಲಿ ವಿದ್ಯಾಭ್ಯಾಸ ಅಥವಾ ರಾಹು ದಶೆ ಅಂತ್ಯ ಅಥವಾ ಗುರು ದಶೆ, ಶನಿ ದಶೆಯಲ್ಲಿ ಕೆಲಸಗಳು ಮಾಡ್ತಾ ಇರ್ತಾರೆ. ನಿಮ್ಮ ದಶಾಧಿಪತಿ ಅಂದ್ರೆ ಈಗ ರಾಹು ಆಗ್ಬೋದು, ಗುರು ಆಗ್ಬೋದು ಅಥವಾ ಕುಜ ಆಗ್ಬೋದು. ನಿಮ್ಮ ಲಗ್ನದಿಂದ ಎರಡನೇ ಮನೆ ಏಳನೇ ಮನೆಯಲ್ಲಿದ್ರೆ ವಿವಾಹಕ್ಕೆ ಒಳ್ಳೇದು, ವ್ಯಾಪಾರ ವ್ಯವಹಾರಗಳಿಗೆ ಒಳ್ಳೇದು, ಕುಟುಂಬ ಅಭಿವೃದ್ಧಿಗೆ ಒಳ್ಳೇದು. ಹಾಗೆ ನಾಲ್ಕನೇ ಮನೆಯಲ್ಲಿದ್ರೆ ಪ್ರಾಪರ್ಟಿ ತಗೊಳಕ್ಕಾಗಲಿ ಅಥವಾ ವಾಹನ ತಗೊಳಕ್ಕಾಗಲಿ ನಿಮಗೆ ಅನುಕೂಲವಾಗಿರುತ್ತೆ. 6, 10, 11ನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ ಅನ್ಕೊಳ್ಳಿ. ನಿಮ್ಮ ಕನ್ಯಾ ರಾಶಿಯವರಿಗೆ ರಾಹು ಆಗಲಿ ಗುರು ಆಗಲಿ ನಿಮ್ಗೆ 6, 10, 11ರಲ್ಲಿದ್ರೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ಸಮಾಜದಲ್ಲಿ ಗೌರವ, ಇಂಥದನ್ನ ನಾವು ಈ 26ರಲ್ಲಿ ನೋಡ್ಬೋದಾಗಿದೆ. ಬಟ್ ಈಗ ನಾವು ಕನ್ಯಾ ರಾಶಿಗೆ ಪ್ಲಾನೆಟರಿ ಪೊಸಿಷನ್ ಅಂದ್ರೆ ಗ್ರಹಗಳು ಯಾವ ಪರಿಸರ, ಯಾವ ರಾಶಿಯಲ್ಲಿದೆ ಅಂತ ತಿಳ್ಕೊಳ್ಳೋಣ. ನೋಡಿ, ಕನ್ಯಾ ರಾಶಿಯಲ್ಲಿ ಜೂನ್ ತನಕ 10ನೇ ಮನೆ ಮಿಥುನ ರಾಶಿಯಲ್ಲಿ ಗುರು ಸಂಚಾರ ಮಾಡುತ್ತೆ. ನಂತರ 11ನೇ ಮನೆಗೆ ಗುರು ಬರುತ್ತೆ. ಸೊ ನಿಮ್ಗೀಗ 12 ವರ್ಷಕ್ಕೆ ಒಂದು ಸರಿ ಗುರು 11ನೇ ಮನೆಗೆ ಬರ್ತಾ ಇದೆ. ಸೊ ನಿಮ್ಗೆ 12 ವರ್ಷದ ನಂತರ ಲಾಭ ಸ್ಥಾನದಲ್ಲಿ ಗುರು ಬರೋದ್ರಿಂದ ತಕ್ಕ ಮಟ್ಟಿಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇವು ನಮ್ಗೆ ಲಾಭ ಸ್ಥಾನದಲ್ಲಿ ಗುರು ಬಂದ್ರು ಎಲ್ಲರಿಗೂ 11ನೇ ಮನೆ ಫಲಾನೇ ಕೊಟ್ಟಂಗೆ ಕನ್ಯಾ ರಾಶಿಗೆ ಒಂದು 20% ಕಡಿಮೆನೆ. ನನ್ನ ಅನುಭವದಲ್ಲಿ ಕನ್ಯಾ ರಾಶಿಗೆ ಗುರು ಬಲವಿದ್ರು ಕೂಡ ಅಂತ ಲಾಭದಾಯಕವಾಗಿರಲ್ಲ. ಬಟ್ ಲಾಭ ಸ್ಥಾನದಲ್ಲಿ ಉಚ್ಚ ಸ್ಥಿತಿ ಇರೋದ್ರಿಂದ ತಕ್ಕ ಮಟ್ಟಿಗೆ ಲಾಭನೇ ಕೊಡುತ್ತೆ ಗುರು. ನಂತರ ಕುಂಭರಾಶಿಯಲ್ಲಿ ನಮಗೆ ರಾಹು ಸಂಚಾರ, 12ರಲ್ಲಿ ಕೇತು. ನೋಡಿ, 6ರಲ್ಲಿ ಯಾವ ರಾಹು ಸಂಚಾರ ಮಾಡ್ತಿದ್ಯೋ ಅದು ನಿಮಗೆ ತುಂಬಾ ಜಾಸ್ತಿ ಒಳ್ಳೆ ಫಲ ಕೊಡ್ತಾ ಇದೆ ಕಂಪೇರ್ ಟು ಗುರು. ಈ ಕರ್ಮಸ್ಥಾನದಲ್ಲಿ ನಮ್ಗೆ ಯಾವಾಗ ಗುರು ಸಂಚಾರ ಮಾಡ್ತಿದ್ಯೋ ಕೆಲಸ ಕಾರ್ಯಗಳಲ್ಲಿ ರಾಹು ನಿಮ್ಗೆ ಅಭಿವೃದ್ಧಿ ಕೊಡುತ್ತೆ. ಯಾಕಂದ್ರೆ ಬುಧಂಗೆ ಶತ್ರು ಆಗುತ್ತೆ ಗುರು, ರಾಹು ಮಿತ್ರ ಆಗ್ತಾನೆ. ಹಾಗಾಗಿ ರಾಹು ನಿಮ್ಗೆ ಒಳ್ಳೆ ಫಲ ಜಾಸ್ತಿ ಕೊಡ್ತಾ ಇದೆ. ಇನ್ನು ಸಪ್ತಮದಲ್ಲಿ ದಿಗ್ಬಲನಾಗ್ತಾನೆ ಶನಿ. ಶನಿಯಿಂದ ಕೂಡ ಕೆಲಸ ಕಾರ್ಯದಲ್ಲಿ ಸ್ಟೆಬಿಲಿಟಿ ಬರುತ್ತೆ. 12ನೇ ಮನೆ ಕೇತು ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ನೀಡೋದಾಗ್ಲಿ, ಇದು ನಿಮ್ಗೆ ಓವರ್ ಆಲ್ 2026 ತಗೊಂಡ್ರೆ ಶನಿ ಸಪ್ತಮದಲ್ಲಿರೋದಾಗ್ಲಿ, ರಾಹು 6ನೇ ಮನೆಯಲ್ಲಿರೋದಾಗ್ಲಿ, ಅಥವಾ ನಮ್ಗೆ ಕೇತು 12ರಲ್ಲಿರೋದಾಗ್ಲಿ, ಓವರ್ ಆಲ್ ನಿಮ್ಗೆ ಶುಭ ಫಲನೇ ಬರುತ್ತೆ. 11ನೇ ಮನೆಯಲ್ಲಿ ಗುರು ಬಂದಾಗ ವಿವಾಹಕ್ಕಾಗ್ಲಿ ಅಥವಾ ವಧುವರ ಅನ್ವೇಷಣೆಗಾಗ್ಲಿ ಅಥವಾ ಕೆಲಸ ಕಾರ್ಯಗಳು ಹೊಸ ಆಪರ್ಚುನಿಟಿ ಸಿಗಕ್ಕಾಗ್ಲಿ, ಅಥವಾ ನೋಡಿ ಸಾತ್ವಿಕ ಜನಗಳನ್ನ ಭೇಟಿ ಅಂದ್ರೆ ಸೋಷಿಯಲ್ ನೆಟ್ವರ್ಕಿಂಗ್ ಏನಿರುತ್ತೋ ಅದು ಹೆಚ್ಚಾಗುತ್ತೆ. ಕನ್ಯಾ ರಾಶಿಯವರಿಗೆ 11ನೇ ಮನೆ ಗುರು ಬರುತ್ತೆ. ನಂತರ ಗುರು ದೃಷ್ಟಿ ಶನಿ ಮೇಲೆ ಬೀಳ್ತಾ ಇದೆ. ಯಾವಾಗ ಕರ್ಕಾಟಕ ರಾಶಿಯಲ್ಲಿ ಉಚ್ಚ ಗುರು ಸಪ್ತ ಎಫೆಕ್ಟ್ ಮಾಡ್ತಂದ್ರೆ ದೃಷ್ಟಿ ಬೀರುತ್ತೋ ಆಗ ನಿಮ್ಗೆ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಆಗೋ ಚಾನ್ಸಸ್ ಹೆಚ್ಚಾಗುತ್ತೆ. ಸೊ ನಾವು ಓವರ್ ಆಲ್ ತಗೊಂಡ್ರೆ 2026 ಸೆಕೆಂಡ್ ಹಾಫ್ ಅಲ್ಲಿ ಶುಭ ಫಲಗಳನ್ನ ಹೆಚ್ಚಾಗಿ ನಾವು ನಿರೀಕ್ಷಿಸಬಹುದು. ಅದರಲ್ಲೂ ನೋಡಿ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ರವಿ, ಬುಧ, ಕುಜ ಈ ಮೂರು ಗ್ರಹಗಳು 6ನೇ ಮನೆ ಸಂಚಾರ ಮಾಡ್ತಾ ಇರೋದ್ರಿಂದ ನಿಮ್ಗೆ ನೂತನ ಕೆಲಸ ಹುಡುಕ್ತಾ ಇದ್ರೆ ಸಿಗುವಂತ ಚಾನ್ಸಸ್ ಆಗಲಿ, ಅಥವಾ ಪ್ರಮೋಷನ್ ಆಗಲಿ, ಅಥವಾ ಮೇಲಧಿಕಾರಿಯಿಂದ ಮೆಚ್ಚುಗೆ ಸಿಗೋದಾಗ್ಲಿ, ಇಂಥದಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ಪ್ರಾಪರ್ಟಿ ಖರೀದಿ ಮಾಡೋದಕ್ಕಾಗ್ಲಿ ಅಥವಾ ಕನ್ಸ್ಟ್ರಕ್ಷನ್ ಮಾಡೋದಕ್ಕಾಗ್ಲಿ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಆದ್ರೆ 6ನೇ ಮನೆ ರೋಗಸ್ಥಾನನೂ ಆಗಿರೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆ ಗಮನ ಹರಿಸ್ಬೇಕಾಗುತ್ತೆ. ತಂದೆ ಆರೋಗ್ಯದಲ್ಲೂ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಂತರ ನಮಗೆ ಜೂನ್ ಜುಲೈ ತಿಂಗಳಲ್ಲಿ ನೋಡಿ ರವಿ ಬುಧ 10, 11 ಸಂಚಾರ. ಹಾಗಾಗಿ ನಮ್ಗೆ ಜೂನ್ ಜುಲೈ ತಿಂಗಳಲ್ಲಿ ಕೂಡ ನೀವು ಪ್ರಮೋಷನ್ನ ಅಥವಾ ತಂದೆಯಿಂದ ಲಾಭ, ಈ ತರ ಪ್ರಮೋಷನ್ಸು ಅಥವಾ ಸರ್ಕಾರದಿಂದ ಏನಾದರೂ ಲಾಭ ಸಿಗೋದು, ಈ ವಿಷಯಗಳಲ್ಲಿ ನಿಮ್ಗೆ ಖಂಡಿತ ಅನುಕೂಲಗಳಾಗುತ್ತೆ. ನಂತರ ಮೇ ತಿಂಗಳಲ್ಲಿ ಏನಾಗುತ್ತೆ, ನಮಗೆ ಕುಜ ಅಷ್ಟಮದಲ್ಲಿ ರವಿ ಅಷ್ಟಮದಲ್ಲಿ ಇರೋದ್ರಿಂದ ಯಾವಾಗ ನಮ್ಗೆ ರವಿ ಅಷ್ಟಮದಲ್ಲಿ ಸಂಚಾರ ಮಾಡುತ್ತೋ ಆಗ ದೇಹದಲ್ಲಿ ಪೀಡೆ ಅಂತ ಅಂದ್ರೆ ಶಾರೀರಿಕವಾಗಿ ಸ್ವಲ್ಪ ನೋವು ಬರೋದಾಗ್ಲಿ. ನಂತರ ನಮ್ಗೆ ನೋಡಿ ಕುಜಾನು ಅಷ್ಟಮದಲ್ಲಿದ್ದಾಗ ಮೇ ತಿಂಗಳಲ್ಲಿ ವಾಗ್ವಾದ ನಡೆಯುತ್ತೆ, ಪತಿ ಪತ್ನಿಯಲ್ಲಿ ಭಿನ್ನಾಭಿಪ್ರಾಯಗಳಿರುತ್ತೆ. ಸೊ ಹಾಗಾಗಿ ಮೇ ತಿಂಗಳು ಒಂದು ಕುಜ ಮತ್ತು ರವಿಯ ಪರಿಹಾರ ಅಗತ್ಯವಿದೆ. ಓವರಾಲ್ ತಗೊಂಡ್ರೆ 2026 25ಕ್ಕಿಂತ ಶುಭ ಫಲನೆ ಅಂತಾನೆ ಹೇಳ್ಬೋದು. ಒಳ್ಳೆದಾಗಲಿ.
ಗುರುಗಳೇ, ಕನ್ಯಾ ರಾಶಿಯವರ ಫಲಾಫಲಗಳನ್ನು ಹೇಳಿದ್ರಿ, ಏನಾದರೂ ಪರಿಹಾರಗಳನ್ನು ಸೂಚಿಸ್ತೀರಾ?
ಕನ್ಯಾ ರಾಶಿಯವರಿಗೆ ರಾಶ್ಯಾಧಿಪ ಬುಧನಾಗ್ತಾನೆ. ಹಾಗಾಗಿ ವಿಷ್ಣು ಸಹಸ್ರನಾಮ ಹೇಳೋದು, ಅಥವಾ ನೀವು ಹಸಿರು ಬಟ್ಟೆಯನ್ನ ನಿಮ್ಮ ಸೋದರ ಮಾವನ್ ಕೊಡೋದಾಗ್ಲಿ, ಅಥವಾ ನಿಮ್ಮ ಸೋದರ ಮಾವನ್ಗೆ ಸಿಹಿ ತಿಂಡಿ ತಿನ್ನಿಸೋದ್ರಿಂದ ಮತ್ತೆ ನಾರಾಯಣನ ದೇವಸ್ಥಾನ ಅಥವಾ ಕೃಷ್ಣನ ದೇವಸ್ಥಾನ, ಅಲ್ಲಿ ನೀವು ಬುಧವಾರದಂದು ಭೇಟಿಯಾಗಿ ಅಲ್ಲಿ ನೀವು ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡೋದ್ರಿಂದ ಕೂಡ ಬುಧ ಪರಿಹಾರ ಆಗುತ್ತೆ. ನಮಗೆ ಓವರಾಲ್ ಆಗಿ ತೊಗೊಂಡ್ರೆ ನಿಮಗೆ ಆದರೆ ದಿನನಿತ್ಯ ಅಥವಾ ಬುಧವಾರ ಬುಧವಾರ ವಿಷ್ಣು ಸಹಸ್ರನಾಮ ಹೇಳಿ, ಅದರಿಂದ ಕೂಡ ನಿಮಗೆ ಖಂಡಿತ ಕನ್ಯಾ ರಾಶಿಯವರಿಗೆ ಅನುಕೂಲಗಳಾಗುತ್ತೆ. ಒಳ್ಳೆಯದಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ನಾವು 2026ರ ಎಲ್ಲ ರಾಶಿಗಳ ಫಲಾಫಲಗಳನ್ನ ನೋಡಿದ್ವಿ. ಇದನ್ನ ತಿಳಿಸ್ಕೊಟ್ಟಂತಹ ನಮ್ಮ ಖ್ಯಾತ ಜ್ಯೋತಿಷಿಗಳಾದಂತಹ ಬಾಲಸುಬ್ರಹ್ಮಣ್ಯ ಗುರುಜಿಗಳಿಗೆ ಒಂದು ಧನ್ಯವಾದಗಳನ್ನ ಹೇಳೋಣ. 2026ರ ದ್ವಾದಶ ರಾಶಿಗಳ ಬಗ್ಗೆ ಇಷ್ಟೊತ್ತವರೆಗೂ ನಾವು ತಿಳ್ಕೊಂಡ್ವಿ. ಈ ಎಲ್ಲ ಮಾಹಿತಿಗಳು Vaastu jyothi ಯೂಟ್ಯೂಬ್ ಚಾನಲಲ್ಲಿ ಲಭ್ಯವಿದೆ. ನೀವು ಲಿಂಕನ್ನು ಶೇರ್ ಮಾಡ್ಬೋದು, ಸಬ್ಸ್ಕ್ರೈಬ್ ಮಾಡ್ಬೋದು. ಹಾಗೆ ಕೆಳಗಡೆ ಬರ್ತಕ್ಕಂತಹ ಸಂಖ್ಯೆಯನ್ನು ನೋಟ್ ಮಾಡ್ಕೊಳ್ಳಿ. ಇದರಿಂದ ನೀವು ಗುರುಗಳನ್ನು ನೇರವಾಗಿ ಸಂಪರ್ಕಿಸ್ಬೋದು. ಧನ್ಯವಾದಗಳು.